ನಮಸ್ಕಾರ. ಇವತ್ತು ನಾವು ಕೇವಲ ಕೆಲವು ಕಾನೂನುಗಳ ಬಗ್ಗೆ ಮಾತಾಡ್ತಿಲ್ಲ. ಬದಲಿಗೆ ಭಾರತದ ದುಡಿಯುವ ವರ್ಗದ ಕಥೆಯಲ್ಲಿ ಒಂದು ಹೊಸ ಅಧ್ಯಾಯ ಹೇಗೆ ಶುರುವಾಗ್ತಿದೆ ಅಂತ ನೋಡ್ತಿದ್ದೇವೆ. ನಮ್ಮ ಮುಂದಿರೋದು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಒಂದು ಅಧಿಕೃತ ಪ್ರಕಟಣೆ. ಇದು ಹೇಳೋ ಪ್ರಕಾರ ದಶಕಗಳಿಂದ, ಬಹುಶಃ ಸ್ವಾತಂತ್ರ್ಯ ಪೂರ್ವದಲ್ಲೂ ಇದ್ದ ಸುಮಾರು 29 ಹಳೆಯ ತುಕ್ಕು ಹಿಡಿದ ನಿಯಮಗಳ ಸರಪಳಿಯನ್ನ ಕಳಚಿ ಅವುಗಳ ಜಾಗದಲ್ಲಿ ನಾಲ್ಕು ಹೊಸ ಸರಳವಾದ ಕಾರ್ಮಿಕ ಸಂಹಿತೆಗಳನ್ನು ತರಲಾಗಿದೆ. ಇದು ಕೇವಲ ಕಾಗದದ ಮೇಲಿನ ಬದಲಾವಣೆಯ ಅಥವಾ ನಿಜವಾಗಿಯೂ ಇವತ್ತಿನ ಡಿಜಿಟಲ್ ಯುಗಕ್ಕೆ, ಗಿಗ್ ಆರ್ಥಿಕತೆಗೆ ತಕ್ಕಂತೆ ನಮ್ಮ ಕೆಲಸದ ಸಂಸ್ಕೃತಿಯನ್ನ ಬದಲಾಯಿಸುವ ಒಂದು ದೊಡ್ಡ ಪ್ರಯತ್ನವೇ? ಈ ಕತೆಯ ಪರಿಣಾಮಗಳೇನು? ಬನ್ನಿ, ಇದರ ಒಂದೊಂದೇ ಅಂಶವನ್ನ ಬಿಡಿಸಿ ನೋಡೋಣ.
ಖಂಡಿತ. ನೀವು ಹೇಳಿದ ಹಾಗೆ ಇದೊಂದು ಹೊಸ ಅಧ್ಯಾಯವೇ ಸರಿ. ಹಳೆಯ ವ್ಯವಸ್ಥೆ ಹೇಗಿತ್ತು ಅಂದ್ರೆ, ಒಂದೇ ನಗರದಲ್ಲಿ ಗಾಡಿ ಓಡಿಸೋಕೆ 29 ಬೇರೆ ಬೇರೆ ರೂಲ್ ಬುಕ್ ಇದ್ದ ಹಾಗೆ. ಸಿಕ್ಕಾಪಟ್ಟೆ ಗೊಂದಲ. ಯಾವುದನ್ನು ಪಾಲಿಸಬೇಕು, ಯಾವುದನ್ನು ಬಿಡಬೇಕು ಅಂತ ಉದ್ಯಮಗಳಿಗೂ ಗೊತ್ತಿರ್ಲಿಲ್ಲ, ಕಾರ್ಮಿಕರಿಗೂ ತಮ್ಮ ಹಕ್ಕುಗಳ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ಈಗ ಅವೆಲ್ಲವನ್ನೂ ಸೇರಿಸಿ ಕೇವಲ ನಾಲ್ಕೇ ನಾಲ್ಕು ಸರಳ ನಿಯಮಗಳ ಪುಸ್ತಕ ಮಾಡಿದ್ದಾರೆ. ಇದರ ಮೂಲ ಉದ್ದೇಶ ಎರಡು. ಒಂದು, ಕಾರ್ಮಿಕರ ಕಲ್ಯಾಣ ಮತ್ತು ಸಾಮಾಜಿಕ ಭದ್ರತೆಯನ್ನ ಹೆಚ್ಚಿಸೋದು. ಎರಡು, ಉದ್ಯಮಗಳಿಗೆ ವ್ಯಾಪಾರ ಮಾಡಲು ಸುಲಭವಾದ ವಾತಾವರಣ ನಿರ್ಮಿಸೋದು. ಈ ಎರಡನ್ನೂ ಒಟ್ಟಿಗೆ ಸಾಧಿಸುವ ಪ್ರಯತ್ನ ಇದು.
ಸರಿ, ಹಾಗಾದ್ರೆ ಆ ಹಳೆಯ 29 ರೂಲ್ ಬುಕ್ಗಳ ಜಾಗದಲ್ಲಿ ಬಂದಿರುವ ಈ ನಾಲ್ಕು ಹೊಸ ಪುಸ್ತಕಗಳಲ್ಲಿ ಇರುವ ಗಮನಾರ್ಹ ಬದಲಾವಣೆಗಳೇನು? ಮೊದಲು ಮತ್ತು ನಂತರ ಪರಿಸ್ಥಿತಿ ಹೇಗೆ ಬದಲಾಗಿದೆ ಅಂತ ನೋಡೋಣ. ಮೊದಲನೇದಾಗಿ ನೇಮಕಾತಿ ಪತ್ರದ ವಿಷಯಕ್ಕೆ ಬರೋಣ. ಇದು ಬಹಳ ಮೂಲಭೂತವಾದದ್ದು. ಆದರೆ ಮೊದಲು ಇದು ಎಲ್ಲರಿಗೂ ಸಿಗ್ತಿರ್ಲಿಲ್ಲ ಅಲ್ವಾ?
ನಿಜ. ವಿಶೇಷವಾಗಿ ಅಸಂಘಟಿತ ವಲಯದಲ್ಲಿ ಲಕ್ಷಾಂತರ ಜನ ಲಿಖಿತ ನೇಮಕಾತಿ ಪತ್ರ ಇಲ್ಲದೆ ಕೆಲಸ ಮಾಡ್ತಿದ್ರು. ಇದರ ಅಪಾಯ ಏನಪ್ಪಾ ಅಂದ್ರೆ, ಮಾತುಕತೆಯಲ್ಲಿ ಒಂದು ಸಂಬಳ ಹೇಳಿ ಕೊಡುವಾಗ ಇನ್ನೊಂದು ಕೊಡ್ತಿದ್ರು. ರಜೆ, ಕೆಲಸದ ಸಮಯದ ಬಗ್ಗೆ ಯಾವುದೇ ಸ್ಪಷ್ಟತೆ ಇರ್ತಿರ್ಲಿಲ್ಲ. ಈಗ ಪ್ರತಿಯೊಬ್ಬ ಕಾರ್ಮಿಕನಿಗೂ ಅವರು ಯಾವುದೇ ವಲಯದಲ್ಲಿರ್ಲಿ ಲಿಖಿತ ನೇಮಕಾತಿ ಪತ್ರ ನೀಡುವುದು ಕಡ್ಡಾಯ. ಇದು ಸಣ್ಣ ವಿಷಯ ಅನ್ಸ್ಬಹುದು, ಆದ್ರೆ ಇದು ಕಾರ್ಮಿಕನ ಕೈಗೊಂದು ಕಾನೂನಾತ್ಮಕ ಅಸ್ತ್ರ ಕೊಟ್ಟ ಹಾಗೆ. ನಾಳೆ ಏನಾದ್ರೂ ವಿವಾದ ಆದ್ರೆ ಈ ಪತ್ರವೇ ಅವರಿಗೆ ಆಧಾರ.
ಹೌದು. ಹಾಗೆಯೇ ಸಾಮಾಜಿಕ ಭದ್ರತೆಯ ವಿಷಯ. PF, ESIC ಅಂತೆಲ್ಲ ನಾವು ಕೇಳಿರ್ತೀವಿ. ಆದರೆ ಇದರ ಲಾಭ ಕೇವಲ ಕೆಲವರಿಗೆ ಮಾತ್ರ ಸೀಮಿತವಾಗಿತ್ತು.
ಹೌದು, ಇದು ಈ ಸುಧಾರಣೆಯ ಒಂದು ಬಹುದೊಡ್ಡ ಮುಖ. ಮೊದಲು ಸಾಮಾಜಿಕ ಭದ್ರತೆ ಅನ್ನೋದು ಹೆಚ್ಚಾಗಿ ಸಂಘಟಿತ ವಲಯದ, ಅಂದ್ರೆ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಿಗೆ ಮಾತ್ರ ಸಿಕ್ತಿತ್ತು. ಆದ್ರೆ ಈಗಿನ ಆರ್ಥಿಕತೆಯಲ್ಲಿ ದೊಡ್ಡ ಸಂಖ್ಯೆಯ ಜನ ಬೇರೆ ರೀತಿ ಕೆಲಸ ಮಾಡ್ತಾರೆ.
ಉದಾಹರಣೆಗೆ
ಸ್ವಿಗ್ಗಿ, ಝೊಮ್ಯಾಟೊ ಡೆಲಿವರಿ ಪಾರ್ಟ್ನರ್ಗಳು, ಓಲಾ, ಊಬರ್ ಡ್ರೈವರ್ಗಳು, ಅವರೆಲ್ಲ. ಎಕ್ಸಾಕ್ಟ್ಲಿ. ಇವರನ್ನು ಗಿಗ್ ವರ್ಕರ್ಸ್ ಅಂತ ಕರೀತಾರೆ. ಹೊಸ ಸಂಹಿತೆಯು ಇವರನ್ನೂ ಒಳಗೊಂಡು ದೇಶದ ಎಲ್ಲಾ ಕಾರ್ಮಿಕರಿಗೂ ಸಾಮಾಜಿಕ ಭದ್ರತೆಯ ವ್ಯಾಪ್ತಿಯನ್ನು ವಿಸ್ತರಿಸಿದೆ. ಇದು ದೇಶದ ದುಡಿಯುವ ವರ್ಗಕ್ಕೆ ಒಂದು ಸುರಕ್ಷಾ ಕವಚವನ್ನು ಒದಗಿಸುವ ಪ್ರಯತ್ನ.
ಕನಿಷ್ಠ ವೇತನದ ವಿಷಯದಲ್ಲೂ ಇದೇ ರೀತಿಯ ವಿಸ್ತರಣೆ ಆಗಿದ್ಯಾ? ಮೊದಲು ಇದು ಕೆಲವು ನಿರ್ದಿಷ್ಟ ಉದ್ಯಮಗಳಿಗೆ ಮಾತ್ರ ಅನ್ವಯ ಆಗ್ತಿತ್ತು ಅನ್ಸುತ್ತೆ.
ಅದು ಕೂಡ ಬದಲಾಗಿದೆ. ಹೊಸ ವೇತನ ಸಂಹಿತೆಯ ಪ್ರಕಾರ ದೇಶದ ಎಲ್ಲಾ 50 ಕೋಟಿ ಕಾರ್ಮಿಕರಿಗೂ ಕನಿಷ್ಠ ವೇತನ ಪಡೆಯುವ ಶಾಸನಬದ್ಧ ಹಕ್ಕು ಸಿಕ್ಕಿದೆ. ಅವರು ಕೃಷಿ ಕಾರ್ಮಿಕರಾಗಿರಲಿ, ಕಟ್ಟಡ ಕಾರ್ಮಿಕರಾಗಿರಲಿ ಅಥವಾ ಯಾವುದೇ ಸಣ್ಣ ಅಂಗಡಿಯಲ್ಲಿ ಕೆಲಸ ಮಾಡುವವರಾಗಿರಲಿ, ಅವರೆಲ್ಲರಿಗೂ ಸರ್ಕಾರ ನಿಗದಿಪಡಿಸಿದ ಕನಿಷ್ಠ ವೇತನ ಸಿಗಲೇಬೇಕು. ಇದು ಅವರ ಆರ್ಥಿಕ ಭದ್ರತೆಗೆ ಒಂದು ಬುನಾದಿ.
ಮಹಿಳಾ ಕಾರ್ಮಿಕರ ವಿಷಯದಲ್ಲಿ ಕೆಲವು ನಿರ್ಬಂಧಗಳಿದ್ದು, ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವ ಬಗ್ಗೆ, ಕೆಲವು ಅಪಾಯಕಾರಿ ಅಂತ ಪರಿಗಣಿಸಲಾದ ವಲಯಗಳಲ್ಲಿ ಕೆಲಸ ಮಾಡುವ ಬಗ್ಗೆ ಅಡೆತಡೆಗಳಿದ್ದು.
ಇಲ್ಲಿ ಒಂದು ಪ್ರಗತಿಪರ ಬದಲಾವಣೆಯಾಗಿದೆ. ಈಗ ಮಹಿಳೆಯರು ತಮ್ಮ ಒಪ್ಪಿಗೆ ಮತ್ತು ಅಗತ್ಯ ಸುರಕ್ಷತಾ ಕ್ರಮಗಳೊಂದಿಗೆ ಎಲ್ಲಾ ವಲಯಗಳಲ್ಲಿ ರಾತ್ರಿ ಪಾಳಿಯಲ್ಲೂ ಕೆಲಸ ಮಾಡಲು ಅನುಮತಿಯಿದೆ. ಇದು ಕೇವಲ ಉದ್ಯೋಗಾವಕಾಶವನ್ನು ಹೆಚ್ಚಿಸುವುದಲ್ಲ, ಇದು ಲಿಂಗ ಸಮಾನತೆಯ ದೃಷ್ಟಿಯಿಂದ ಒಂದು ದೊಡ್ಡ ಹೆಜ್ಜೆ. ಹೆಚ್ಚಿನ ಆದಾಯ ಗಳಿಸಲು ಮತ್ತು ತಮ್ಮ ವೃತ್ತಿ ಜೀವನದಲ್ಲಿ ಮುಂದುವರಿಯಲು ಅವರಿಗೆ ಸಮಾನ ಅವಕಾಶಗಳನ್ನು ನೀಡುತ್ತದೆ.
ಒಂದು ನಿಮಿಷ. ಆದರೆ ಈ ಅಗತ್ಯ ಸುರಕ್ಷತಾ ಕ್ರಮಗಳು ಅನ್ನೋದು ಸ್ವಲ್ಪ ಅಸ್ಪಷ್ಟವಾಗಿ ಕೇಳಿಸುತ್ತೆ. ಇದರ ಅರ್ಥ ಏನು? ಕಂಪನಿಗಳು ಕೇವಲ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ನೇಮಿಸಿದರೆ ಸಾಕೆ? ಅಥವಾ ಸಾರಿಗೆ ವ್ಯವಸ್ಥೆ, ಸಿಸಿಟಿವಿ ಹೀಗೆ ನಿರ್ದಿಷ್ಟವಾದ ನಿಯಮಗಳಿವೆಯಾ? ಇಲ್ಲದಿದ್ರೆ ಇದು ಕಾಗದದ ಮೇಲಿನ ಕಾನೂನಾಗಿ ಉಳಿಯೋ ಅಪಾಯ ಇಲ್ವೇ?
ಹೌದು, ನೀವು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಕೇಳಿದ್ರಿ. ಕಾನೂನಿನಲ್ಲಿ ಅಗತ್ಯ ಸುರಕ್ಷತಾ ಕ್ರಮಗಳು ಅಂತ ಹೇಳಲಾಗಿದೆ, ಆದ್ರೆ ಅದನ್ನ ಜಾರಿಗೆ ತರುವಾಗ ರಾಜ್ಯ ಸರ್ಕಾರಗಳು ನಿರ್ದಿಷ್ಟ ನಿಯಮಗಳನ್ನ ರೂಪಿಸ್ತವೆ. ಸಾಮಾನ್ಯವಾಗಿ ಇದರಲ್ಲಿ ಸುರಕ್ಷಿತ ಸಾರಿಗೆ ವ್ಯವಸ್ಥೆ, ಕೆಲಸದ ಸ್ಥಳದಲ್ಲಿ ಉತ್ತಮ ಬೆಳಕು ಮತ್ತು ಸಿಸಿಟಿವಿ, ಪ್ರತ್ಯೇಕ ವಿಶ್ರಾಂತಿ ಕೊಠಡಿಗಳು ಮತ್ತು ತುರ್ತು ಸಂದರ್ಭದಲ್ಲಿ ಸಂಪರ್ಕಿಸಲು ವ್ಯವಸ್ಥೆ ಇವೆಲ್ಲವೂ ಸೇರಿರ್ತವೆ. ಖಂಡಿತವಾಗಿಯೂ ಇದರ ಯಶಸ್ಸು ಕಟ್ಟುನಿಟ್ಟಾದ ಜಾರಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಆದರೆ ಕಾನೂನಿನ ಮಟ್ಟದಲ್ಲಿ ಆ ನಿರ್ಬಂಧವನ್ನು ತೆಗೆದುಹಾಕಿರುವುದು ಮೊದಲ ಹೆಜ್ಜೆ.
ಓ, ಒಂದು ನಿಮಿಷ, ನಾನಿದನ್ನು ಸರಿಯಾಗಿ ಓದುತ್ತಿದ್ದೇನೆಯೇ? 40 ವರ್ಷ ದಾಟಿದ ಎಲ್ಲರಿಗೂ ಉಚಿತ ವಾರ್ಷಿಕ ಆರೋಗ್ಯ ತಪಾಸಣೆ ಕಡ್ಡಾಯ ಅಂಟಿದೆಯಲ್ಲ, ಇದು ನಿಜಕ್ಕೂ ದೊಡ್ಡ ವಿಷಯ. ಯಾಕಂದ್ರೆ ನಮ್ಮಲ್ಲಿ ಆರೋಗ್ಯ ಅನ್ನೋದು ಕಾಯಿಲೆ ಬಂದ ಮೇಲೆ ನೋಡಿಕೊಳ್ಳುವ ವಿಷಯ. ಈ ನಿಯಮ ಆ ಮನಸ್ಥಿತಿಯನ್ನೇ ಬದಲಿಸಬಹುದಲ್ವೇ?
ಖಂಡಿತವಾಗಿಯೂ. ಇದು ಈ ಸಂಹಿತೆಗಳ ಒಂದು ಅನಿರೀಕ್ಷಿತ ಮತ್ತು ಅತ್ಯಂತ ಮಹತ್ವದ ಅಂಶ. ಇದೇ ಮೊದಲ ಬಾರಿಗೆ 40 ವರ್ಷ ಮೇಲ್ಪಟ್ಟ ಎಲ್ಲ ಕಾರ್ಮಿಕರಿಗೆ ಉದ್ಯೋಗದಾತರು ಉಚಿತವಾಗಿ ವಾರ್ಷಿಕ ಆರೋಗ್ಯ ತಪಾಸಣೆ ಒದಗಿಸುವುದು ಕಡ್ಡಾಯ. ಇದು ರೋಗವನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಲು ಸಹಾಯ ಮಾಡುತ್ತದೆ. ಇದು ಕೇವಲ ಚಿಕಿತ್ಸೆ ಅಲ್ಲ, ಬದಲಿಗೆ ರೋಗ ತಡೆಗಟ್ಟುವ ಸಂಸ್ಕೃತಿಯನ್ನು ಉತ್ತೇಜಿಸುವ ಒಂದು ಕ್ರಾಂತಿಕಾರಿ ಹೆಜ್ಜೆಯಾಗಿದೆ.
ಸರಿ, ಇದೆಲ್ಲವೂ ಕಾರ್ಮಿಕರ ದೃಷ್ಟಿಯಿಂದ. ಇನ್ನು ಉದ್ಯಮಗಳ ಕಡೆಯಿಂದ ನೋಡಿದ್ರೆ, ಮೊದಲು ಅವರು ಅನೇಕ ನೋಂದಣಿಗಳು, ಲೈಸೆನ್ಸ್ಗಳು, ರಿಟರ್ನ್ಸ್ ಅಂತ ಒದ್ದಾಡಬೇಕಿತ್ತು.
ಹೌದು, ಅದನ್ನೇ ಇಂಗ್ಲಿಷ್ನಲ್ಲಿ compliance ಬರ್ಡನ್ ಅಂತಾರೆ. ಕನ್ನಡದಲ್ಲಿ ಸರಳವಾಗಿ ಹೇಳೋದಾದ್ರೆ ಕಾನೂನು ಪಾಲನೆಯ ಕಿರಿಕಿರಿ. ಅಂದ್ರೆ ಒಂದು ಬಿಸ್ನೆಸ್ ನಡೆಸೋರು ತಮ್ಮ ನಿಜವಾದ ಕೆಲ್ಸಕ್ಕಿಂತ ಹೆಚ್ಚಾಗಿ ಸರ್ಕಾರದ ನಿಯಮಗಳನ್ನ ಪಾಲಿಸೋಕೆ, ಫಾರ್ಮ್ ತುಂಬೋಕೆ, ರಿಪೋರ್ಟ್ ಕೊಡೋಕೆ ಹೆಚ್ಚು ಸಮಯ ಮತ್ತು ಶಕ್ತಿ ಖರ್ಚು ಮಾಡಬೇಕಾದ ಪರಿಸ್ಥಿತಿ.
ಓ, ಅಂದ್ರೆ ಈ ಪೇಪರ್ ವರ್ಕ್ ಕಿರಿಕಿರಿ ಕಮ್ಮಿ ಆಗುತ್ತೆ ಅಂತ.
ಅದೇ. ಈಗ ಒಂದೇ ನೋಂದಣಿ, ಒಂದೇ ಪರವಾನಗಿ ಮತ್ತು ಒಂದೇ ರಿಟರ್ನ್ ವ್ಯವಸ್ಥೆಯನ್ನು ತರಲಾಗಿದೆ. ಇದರ ನಿಜವಾದ ಪರಿಣಾಮ ಅಂದ್ರೆ ಒಬ್ಬ ಸಣ್ಣ ಉದ್ಯಮಿ ಇನ್ನು ಮುಂದೆ 10 ಬೇರೆ ಬೇರೆ ಸರ್ಕಾರಿ ಕಚೇರಿಗಳಿಗೆ ಅಲೆಯಬೇಕಾಗಿಲ್ಲ. ಇದರಿಂದ ಉಳಿಯುವ ಸಮಯ ಮತ್ತು ಹಣವನ್ನು ಅವರು ತಮ್ಮ ವ್ಯಾಪಾರವನ್ನು ಬೆಳೆಸಲು ಬಳಸಬಹುದು. ಇದು is of doing business ಅನ್ನೋದಕ್ಕೆ ಒಂದು ನಿಜವಾದ ಅರ್ಥ ಕೊಡುತ್ತೆ.
ಸರಿ, ಹಾಗಿದ್ರೆ ಪ್ರತಿಯೊಬ್ಬರಿಗೂ ನೇಮಕಾತಿ ಪತ್ರ, ಕನಿಷ್ಠ ವೇತನ, ಆರೋಗ್ಯ ತಪಾಸಣೆ, ಹೀಗೆ ಹಲವು ಮೂಲಭೂತ ಹಕ್ಕುಗಳು ಸಿಕ್ಕಿವೆ. ಆದ್ರೆ ಇವತ್ತಿನ ಆರ್ಥಿಕತೆಯಲ್ಲಿ ಎಲ್ಲರೂ ಒಂದೇ ರೀತಿ ಕೆಲಸ ಮಾಡಲ್ಲ. ಒಬ್ಬ ಫ್ಯಾಕ್ಟರಿ ಕಾರ್ಮಿಕನಿಗೂ ಒಬ್ಬ ಸ್ವಿಗ್ಗಿ ಡೆಲಿವರಿ ಏಜೆಂಟ್ಗೂ ಒಂದೇ ನಿಯಮ ಅನ್ವಯ ಆಗುತ್ತಾ? ಈ ಹೊಸ ಸಂಹಿತೆಗಳು ಈ ವ್ಯತ್ಯಾಸವನ್ನು ಹೇಗೆ ನಿಭಾಯಿಸುತ್ತವೆ? ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರಿಂದ ಶುರು ಮಾಡೋಣ.
ಅತ್ಯಂತ ಪ್ರಮುಖವಾದ ಭಾಗವಿದು. ಭಾರತದ ಕಾನೂನಿನಲ್ಲಿ ಇದೇ ಮೊದಲ ಬಾರಿಗೆ ಗಿಗ್ ವರ್ಕ್ ಮತ್ತು ಪ್ಲಾಟ್ಫಾರ್ಮ್ ವರ್ಕ್ಗಳಿಗೆ ಸ್ಪಷ್ಟ ವ್ಯಾಖ್ಯಾನ ನೀಡಲಾಗಿದೆ. ಇದು ಯಾಕೆ ಮುಖ್ಯ ಅಂದ್ರೆ, ಮೊದಲು ಈ ಕೆಲಸದಾರರು ನೌಕರರು ಅಲ್ಲ, ಸ್ವತಂತ್ರ ಗುತ್ತಿಗೆದಾರರು ಅಂತ ಕಂಪನಿಗಳು ಹೇಳ್ತಿದ್ವು. ಹಾಗಾಗಿ ಅವರಿಗೆ ಯಾವುದೇ ಸಾಮಾಜಿಕ ಭದ್ರತೆ ಇರಲಿಲ್ಲ. ಈಗ ಕಾನೂನು ಇವರನ್ನು ಗುರುತಿಸಿದೆ. ಅಷ್ಟೇ ಅಲ್ಲ, ಸ್ವಿಗ್ಗಿ, ಝೊಮ್ಯಾಟೊ, ಓಲಾ, ಊಬರ್ನಂತಹ ಅಗ್ರಿಗೇಟರ್ಗಳು ತಮ್ಮ ವಾರ್ಷಿಕ ವಹಿವಾಟಿನ 1-2%ರಷ್ಟು ಹಣವನ್ನು ಈ ಕಾರ್ಮಿಕರ ಸಾಮಾಜಿಕ ಭದ್ರತೆಗಾಗಿ ಒಂದು ನಿಧಿಗೆ ಮೀಸಲಿಡಬೇಕು ಎಂಬ ನಿಯಮವನ್ನು ತರಲಾಗಿದೆ.
ಓಕೆ, ಅಂದ್ರೆ ಒಬ್ಬ ಡೆಲಿವರಿ ಏಜೆಂಟ್ಗೆ ಇದರಿಂದ ನೇರವಾಗಿ ಏನು ಲಾಭ ಸಿಗತ್ತೆ?
ಇದರಿಂದ ಆ ನಿಧಿಯ ಮೂಲಕ ಅವರಿಗೆ ವಿಮೆ, ಆರೋಗ್ಯ ಸೌಲಭ್ಯ, ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮತ್ತು ಭವಿಷ್ಯದಲ್ಲಿ ಪಿಂಚಣಿಯಂತಹ ಸೌಲಭ್ಯಗಳನ್ನು ಒದಗಿಸಬಹುದು. ಅವರು ಕಂಪನಿಯ ಪರ್ಮನೆಂಟ್ ನೌಕರರಲ್ಲದಿದ್ದರೂ ಅವರಿಗೆ ಒಂದು ರೀತಿಯ ಸಾಮಾಜಿಕ ಸುರಕ್ಷತೆ ಸಿಗ್ತದೆ.
ಇದು ಈ ಹೊಸ ಆರ್ಥಿಕತೆಯ ಸವಾಲುಗಳಿಗೆ ಒಂದು ಹೊಸ ಪರಿಹಾರ.
ಹಾಗೆಯೇ ಸ್ಥಿರ ಅವಧಿಯ ಉದ್ಯೋಗಿಗಳು, ಅಂದ್ರೆ ಫಿಕ್ಸ್ಡ್ ಟರ್ಮ್ ಎಂಪ್ಲಾಯೀಸ್, ಇವರ ಪರಿಸ್ಥಿತಿ ಹೇಗೆ ಸುಧಾರಿಸಿದೆ?
ಇಲ್ಲೊಂದು ತುಂಬಾ ದೊಡ್ಡ ಬದಲಾವಣೆ ಆಗಿದೆ. ಮೊದಲು ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡುವವರಿಗೆ ಖಾಯಂ ನೌಕರರಿಗೆ ಸಿಗುವ ಸೌಲಭ್ಯಗಳು ಸಿಗ್ತಿರ್ಲಿಲ್ಲ. ಈಗ ಅವರಿಗೂ ಖಾಯಂ ನೌಕರರಿಗೆ ಸಮನಾದ ಸಂಬಳ, ರಜೆ, ವೈದ್ಯಕೀಯ ಸೌಲಭ್ಯ ಎಲ್ಲವೂ ಸಿಗ್ಬೇಕು. ಆದ್ರೆ ಇದರಲ್ಲಿ ಅತ್ಯಂತ ದೊಡ್ಡ ಬದಲಾವಣೆ ಎಂದರೆ ಗ್ರ್ಯಾಚ್ಯುಯಿಟಿ. ನನಗೆ ಗೊತ್ತಿರೋ ಒಬ್ಬರು IT ಉದ್ಯೋಗಿ ಇದ್ದರೆ, ಅವರು ಪ್ರತಿ 2 ವರ್ಷಕ್ಕೊಮ್ಮೆ ಕಂಪನಿ ಬದಲಾಯಿಸ್ತಿದ್ರು. ಹಳೆಯ ನಿಯಮದ ಪ್ರಕಾರ ಗ್ರ್ಯಾಚ್ಯುಟಿ ಪಡೆಯಲು ಒಂದೇ ಕಂಪನಿಯಲ್ಲಿ 5 ವರ್ಷ ನಿರಂತರ ಸೇವೆ ಸಲ್ಲಿಸಬೇಕಿತ್ತು. ಹಾಗಾಗಿ 10 ವರ್ಷ ಕೆಲಸ ಮಾಡಿದ್ರೂ ಅವರಿಗೆ ಒಮ್ಮೆಯೂ ಗ್ರ್ಯಾಚ್ಯುಯಿಟಿ ಸಿಕ್ಕಿರ್ಲಿಲ್ಲ.
ಓಹ್, ಪಾಪ. ಹಾಗಾದರೆ ಈಗಿನ ನಿಯಮದಿಂದ ಅವರಿಗೆ ಅನುಕೂಲವಾಗುತ್ತದೆಯೇ?
ಖಂಡಿತ. ಈಗ ಸ್ಥಿರಾವಧಿಯ ಉದ್ಯೋಗಿಗಳಿಗೆ ಕೇವಲ 1 ವರ್ಷ ಸೇವೆ ಸಲ್ಲಿಸಿದ್ರೂ ಆ ಅವಧಿಗೆ ಅನುಗುಣವಾಗಿ ಗ್ರ್ಯಾಚ್ಯುಟಿ ಪಡೆಯಲು ಅರ್ಹರಾಗ್ತಾರೆ. ಇದು ಇವತ್ತಿನ ಪ್ರಾಜೆಕ್ಟ್ ಆಧಾರಿತ ಮತ್ತು ಅಲ್ಪ ಅವಧಿಯ ಉದ್ಯೋಗ ಸಂಸ್ಕೃತಿಗೆ ಬಹಳ ಹೊಂದಿಕೆಯಾಗುವ ನಿಯಮ.
ಮಹಿಳಾ ಕಾರ್ಮಿಕರ ಬಗ್ಗೆ ಇನ್ನಷ್ಟು ವಿವರಗಳಿವೆ. ಸಂಬಳದಲ್ಲಿನ ತಾರತಮ್ಯ ಮತ್ತು ಇತರ ಸೌಲಭ್ಯಗಳ ಬಗ್ಗೆ ಏನು ಹೇಳುತ್ತೆ ಈ ಸಂಹಿತೆ?
ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕಡ್ಡಾಯಗೊಳಿಸಲಾಗಿದೆ. ಲಿಂಗದ ಆಧಾರದ ಮೇಲೆ ಸಂಬಳದಲ್ಲಿ ತಾರತಮ್ಯ ಮಾಡುವುದು ಈಗ ಕಾನೂನುಬಾಹಿರ. ಅಷ್ಟೇ ಅಲ್ಲ, ಕೆಲಸದ ಸ್ಥಳದಲ್ಲಿನ ಕುಂದುಕೊರತೆ ನಿವಾರಣಾ ಸಮಿತಿಗಳಲ್ಲಿ ಮಹಿಳೆಯರ ಪ್ರಾತಿನಿಧಿತ್ವವನ್ನು ಕಡ್ಡಾಯಗೊಳಿಸಲಾಗಿದೆ. ಒಂದು ಕುತೂಹಲಕಾರಿ ಅಂಶವೆಂದ್ರೆ, ಕುಟುಂಬದ ವ್ಯಾಖ್ಯಾನವನ್ನು ವಿಸ್ತರಿಸಿ ಮಹಿಳಾ ಉದ್ಯೋಗಿಗಳು ತಮ್ಮ ಅತ್ತೆ ಮಾವಂದಿರನ್ನೂ ಸಹ ಅವಲಂಬಿತರೆಂದು ಸೇರಿಸಲು ಅವಕಾಶ ಕಲ್ಪಿಸಲಾಗಿದೆ. ಇದರಿಂದ ಅವರಿಗೆ ವಿಮೆ ಮತ್ತು ಇತರ ಸೌಲಭ್ಯಗಳ ವ್ಯಾಪ್ತಿ ವಿಸ್ತರಿಸುತ್ತದೆ.
IT ಮತ್ತು ಐಟಿಇಎಸ್ ವಲಯದಂತಹ ಆಧುನಿಕ ಉದ್ಯಮಗಳಿಗೂ ಕೆಲವು ನಿರ್ದಿಷ್ಟ ನಿಯಮಗಳಿವೆ ಅಂತ ಕೇಳಿದೆ.
ಹೌದು. ಉದಾಹರಣೆಗೆ, ಪ್ರತಿ ತಿಂಗಳ 7ನೇ ತಾರೀಖಿನೊಳಗೆ ಸಂಬಳ ನೀಡುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಇದು ಉದ್ಯೋಗಿಗಳಿಗೆ ಆರ್ಥಿಕ ಸ್ಥಿರತೆಯನ್ನು ನೀಡುತ್ತೆ. IT ವಲಯದಲ್ಲಿ ಪ್ರಾಜೆಕ್ಟ್ ಆಧಾರಿತ ನೇಮಕಾತಿ ಹೆಚ್ಚು. ಹಾಗಾಗಿ ಸ್ಥಿರ ಅವಧಿಯ ಉದ್ಯೋಗದ ಹೊಸ ನಿಯಮಗಳು ಮತ್ತು ಕಡ್ಡಾಯ ನೇಮಕಾತಿ ಪತ್ರಗಳು ಅಲ್ಲಿನ ಉದ್ಯೋಗಿಗಳಿಗೆ ಹೆಚ್ಚಿನ ಸ್ಪಷ್ಟತೆ ಮತ್ತು ಸಾಮಾಜಿಕ ಭದ್ರತೆಯನ್ನ ನೀಡುತ್ತವೆ.
ಅಪಾಯಕಾರಿ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಸುರಕ್ಷತೆಯ ಬಗ್ಗೆಯೂ ವಿಶೇಷ ಗಮನ ಹರಿಸಲಾಗಿದೆ ಅಂತ ತೋರುತ್ತೆ.
ಖಂಡಿತ. ಆ ವಲಯದ ಎಲ್ಲಾ ಕಾರ್ಮಿಕರಿಗೆ ಉಚಿತ ವಾರ್ಷಿಕ ಆರೋಗ್ಯ ತಪಾಸಣೆ ಕಡ್ಡಾಯ ಮತ್ತು ಕಂಪಲ್ಸರಿ. ಪ್ರತಿ ಘಟಕದಲ್ಲಿ ಸುರಕ್ಷತಾ ಸಮಿತಿ ರಚನೆ ಮಾಡಬೇಕು. ಇದರಲ್ಲಿ ಕಾರ್ಮಿಕರ ಪ್ರತಿನಿಧಿಗಳೂ ಇರ್ತಾರೆ. ಇದು ಸ್ಥಳೀಯ ಮಟ್ಟದಲ್ಲಿ ಸುರಕ್ಷತೆಯನ್ನ ಮೇಲ್ವಿಚಾರಣೆ ಮಾಡುತ್ತೆ. ಮುಖ್ಯವಾಗಿ, ಮೊದಲು ಮಹಿಳೆಯರಿಗೆ ಭೂಗರ್ಭ ಗಣಿಗಾರಿಕೆ ಮತ್ತು ಭಾರೀ ಯಂತ್ರೋಪಕರಣಗಳಂತಹ ಕೆಲಸಗಳನ್ನು ಅಪಾಯಕಾರಿ ಅಂತ ಪರಿಗಣಿಸಿ ನಿಷೇಧಿಸಲಾಗಿತ್ತು. ಈಗ ಆ ನಿಷೇಧವನ್ನು ತೆಗೆದು ಅಗತ್ಯ ಸುರಕ್ಷತಾ ಕ್ರಮಗಳೊಂದಿಗೆ ಅವರಿಗೂ ಸಮಾನ ಅವಕಾಶಗಳನ್ನು ನೀಡಲಾಗಿದೆ. ಇದು ರಕ್ಷಣೆಯ ಹೆಸರಿನಲ್ಲಿ ನಡೀತಿದ್ದ ತಾರತಮ್ಯವನ್ನು ಹೋಗಲಾಡಿಸುವ ಒಂದು ಪ್ರಯತ್ನ.
ಇವು ಕೇವಲ ನಿಯಮಗಳ ಬದಲಾವಣೆಗಳಷ್ಟೇ ಅಲ್ಲ, ಇಡೀ ವ್ಯವಸ್ಥೆಯ ದೃಷ್ಟಿಕೋನದಲ್ಲೇ ಕೆಲವು ಬದಲಾವಣೆಗಳನ್ನು ತರಲಾಗಿದೆ ಅಂತ ತೋರುತ್ತೆ.
ಉದಾಹರಣೆಗೆ ಇನ್ಸ್ಪೆಕ್ಟರ್ ಕಮ್ ಫೆಸಿಲಿಟೇಟರ್. ಇದೇನಿದು?
ಹೌದು, ಇದೊಂದು ತಾತ್ವಿಕ ಬದಲಾವಣೆ. ಹಿಂದಿನ ಇನ್ಸ್ಪೆಕ್ಟರ್ ವ್ಯವಸ್ಥೆ ಒಂದು ರೀತಿ ಪೊಲೀಸ್ ವ್ಯವಸ್ಥೆ ತರ ಇತ್ತು. ಅವರ ಕೆಲಸ ಕೇವಲ ತಪ್ಪುಗಳನ್ನ ಕಂಡುಹಿಡಿದು ದಂಡ ವಿಧಿಸುವುದಕ್ಕೆ ಸೀಮಿತವಾಗಿತ್ತು. ಇದರಿಂದ ಉದ್ಯಮ ಮತ್ತು ಅಧಿಕಾರಿಗಳ ನಡುವೆ ಒಂದು ರೀತಿಯ ಭಯ ಮತ್ತು ಅಪನಂಬಿಕೆಯ ವಾತಾವರಣ ಸೃಷ್ಟಿಯಾಗಿತ್ತು.
ಈ ಫೆಸಿಲಿಟೇಟರ್ ಅನ್ನೋ ಪರಿಕಲ್ಪನೆ ಕೇಳೋಕ್ ಚೆನ್ನಾಗಿಲ್ಲ. ಆದರೆ ಕೆಲವು ಟ್ರೇಡ್ ಯೂನಿಯನ್ಗಳು ಇದು ಇನ್ಸ್ಪೆಕ್ಟರ್ಗಳ ಅಧಿಕಾರವನ್ನ ದುರ್ಬಲಗೊಳಿಸಿ ಮಾಲೀಕರಿಗೆ ಅನುಕೂಲ ಮಾಡಿಕೊಡುವ ತಂತ್ರ ಅಂತ ಆರೋಪಿಸ್ತವೆ. ಈ ವಾದದಲ್ಲಿ ಏನಾದರೂ ಹುರುಳಿದೆಯಾ?
ಆ ಕಳವಳವನ್ನು ನಾವು ತಳ್ಳಿ ಹಾಕುವಂತಿಲ್ಲ. ಯಾವುದೇ ಬದಲಾವಣೆ ಬಂದಾಗ ಇಂತಹ ಅನುಮಾನಗಳು ಸಹಜ. ಆದರೆ ಇದರ ಹಿಂದಿನ ಆಶಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ಸ್ಪೆಕ್ಟರ್ ಕಮ್ ಫೆಸಿಲಿಟೇಟರ್ ಪಾತ್ರವು ಕೇವಲ ದಂಡ ವಿಧಿಸುವ ಬದಲು ಉದ್ಯಮಗಳಿಗೆ ಕಾನೂನುಗಳನ್ನು ಸರಿಯಾಗಿ ಪಾಲಿಸಲು ಮಾರ್ಗದರ್ಶನ ಮತ್ತು ಬೆಂಬಲ ನೀಡುವುದಾಗಿದೆ. ಅಂದ್ರೆ ಅವರು ಪೊಲೀಸ್ ಬದಲು ಕೋಚ್ ರೀತಿ ಕೆಲಸ ಮಾಡಬೇಕು. ತಪ್ಪು ಮಾಡಿದರೆ ದಂಡ ಖಂಡಿತ ಇರುತ್ತದೆ, ಆದರೆ ತಪ್ಪು ಮಾಡದಂತೆ ತಡೆಯುವುದು ಮೊದಲ ಆದ್ಯತೆ. ಇದು ಕಾನೂನು ಪಾಲನೆಯನ್ನು ಒಂದು ಹೊರೆಯಾಗಿ ನೋಡುವ ಬದಲು ಒಂದು ಸಹಕಾರಿ ಪ್ರಕ್ರಿಯೆಯಾಗಿ ನೋಡುವ ಪ್ರಯತ್ನ. ಇದರ ಯಶಸ್ಸು ಅಧಿಕಾರಿಗಳ ಮನಸ್ಥಿತಿ ಬದಲಾವಣೆಯ ಮೇಲೆ ನಿಂತಿದೆ.
ಇನ್ನೊಂದು ದೊಡ್ಡ ವ್ಯವಸ್ಥೆಯ ಬದಲಾವಣೆ ಅಂದ್ರೆ ರಾಷ್ಟ್ರೀಯ ಕನಿಷ್ಠ ವೇತನ. ಇದು ರಾಜ್ಯಗಳು ನಿಗದಿಪಡಿಸುವ ಕನಿಷ್ಠ ವೇತನಕ್ಕಿಂತ ಹೇಗೆ ಭಿನ್ನ?
ಇದೊಂದು ಸೇಫ್ಟಿ ನೆಟ್, ಅಂದ್ರೆ ಸುರಕ್ಷತಾ ಜಾಲದಂತೆ ಯೋಚಿಸಬಹುದು. ಇದರ ಪ್ರಕಾರ ಕೇಂದ್ರ ಸರ್ಕಾರವು ಒಂದು ರಾಷ್ಟ್ರೀಯ ಕನಿಷ್ಠ ವೇತನ, ನ್ಯಾಷನಲ್ ಫ್ಲೋರ್ ವೇಜ್ ವನ್ನು ನಿಗದಿಪಡಿಸುತ್ತೆ. ಉದಾಹರಣೆಗೆ, ಕೇಂದ್ರ ಸರ್ಕಾರ ದಿನಕ್ಕೆ 250 ರೂಪಾಯಿ ಅಂತ ನಿಗದಿ ಮಾಡಿದ್ರೆ ಕರ್ನಾಟಕ ಸರ್ಕಾರ 350 ರೂಪಾಯಿ ನಿಗದಿ ಮಾಡಬಹುದು. ಆದ್ರೆ 249 ರೂಪಾಯಿ ನಿಗದಿ ಮಾಡುವಂತೆ ಇಲ್ಲ.
ಓಕೆ, ಅಂದ್ರೆ ಇದೊಂದು ಬೇಸ್ಲೈನ್ ಇದ್ದ ಹಾಗೆ, ಇದಕ್ಕಿಂತ ಕೆಳಗೆ ಹೋಗೋ ಹಾಗಿಲ್ಲ.
ಕರೆಕ್ಟ್. ಯಾವುದೇ ರಾಜ್ಯ ಸರ್ಕಾರ ತಾನು ನಿಗದಿಪಡಿಸುವ ಕನಿಷ್ಠ ವೇತನವನ್ನು ಈ ರಾಷ್ಟ್ರೀಯ ಮಟ್ಟಕ್ಕಿಂತ ಕಡಿಮೆ ಮಾಡುವಂತಿಲ್ಲ. ಇದರಿಂದ ದೇಶದ ಯಾವುದೇ ಮೂಲೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕನಿಗೆ ಕನಿಷ್ಠ ಜೀವನ ಮಟ್ಟದ ಭರವಸೆ ಸಿಗುತ್ತೆ. ಇದು ರಾಜ್ಯಗಳ ನಡುವಿನ ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವ ಒಂದು ಮಹತ್ವದ ಪ್ರಯತ್ನ.
ಹಾಗಾದ್ರೆ ಈ ಎಲ್ಲಾ ಬದಲಾವಣೆಗಳಿಂದ ನಾವು ತೆಗೆದುಕೊಳ್ಬೇಕಾದ ಪ್ರಮುಖ ಸಾರಾಂಶವೇನು? ಇವೆಲ್ಲವನ್ನೂ ಒಟ್ಟಾಗಿ ನೋಡಿದಾಗ ಏನ್ ಚಿತ್ರಣ ಸಿಗ್ತದೆ? ಈ ಬದಲಾವಣೆಗಳು ಕೇವಲ ಕಾರ್ಮಿಕರಿಗೆ ಮಾತ್ರ ಸಂಬಂಧಿಸಿದ್ದಲ್ಲ ಅನ್ಸುತ್ತೆ.
ಖಂಡಿತ. ಇದರ ಸಾರಾಂಶ ಏನಪ್ಪಾ ಅಂದ್ರೆ, ಇದು ಭಾರತದ ಕಾರ್ಮಿಕ ಕಾನೂನುಗಳನ್ನು ಸರಳೀಕರಿಸಿ, ಆಧುನೀಕರಿಸಿ ಮತ್ತು ಹೆಚ್ಚು ಮಾನವೀಯಗೊಳಿಸುವ ಒಂದು ದೊಡ್ಡ ಪ್ರಯತ್ನ. ಇದು ಒಂದೆಡೆ ಕಾರ್ಮಿಕರಿಗೆ, ವಿಶೇಷವಾಗಿ ಅಸಂಘಟಿತ ವಲಯ, ಗಿಗ್ ಮತ್ತು ಮಹಿಳಾ ಕಾರ್ಮಿಕರಿಗೆ ಹೆಚ್ಚಿನ ಸಾಮಾಜಿಕ ಭದ್ರತೆ ಮತ್ತು ಹಕ್ಕುಗಳನ್ನು ನೀಡುತ್ತೆ. ಇನ್ನೊಂದೆಡೆ ಉದ್ಯಮಗಳಿಗೆ ಕಾನೂನು ಪಾಲನೆಯ ಕಿರಿಕಿರಿಯನ್ನು ಕಡಿಮೆ ಮಾಡಿ ವ್ಯಾಪಾರ ಮಾಡಲು ಸುಲಭವಾದ ವಾತಾವರಣವನ್ನು ಸೃಷ್ಟಿಸುತ್ತೆ.
ನೀವು ಕೇಳಿದ ಹಾಗೆ ಇದು ಎಲ್ಲರ ಮೇಲೂ ಪರಿಣಾಮ ಬೀರುತ್ತೆ. ಉದ್ಯಮಗಳು ಚೆನ್ನಾಗಿ ನಡೆದರೆ ಹೆಚ್ಚು ಉದ್ಯೋಗ ಸೃಷ್ಟಿಯಾಗುತ್ತೆ. ಕಾರ್ಮಿಕರ ಕೈಯಲ್ಲಿ ಹೆಚ್ಚು ಹಣವಿದ್ರೆ ಅವರು ಹೆಚ್ಚು ಖರ್ಚು ಮಾಡ್ತಾರೆ. ಇದರಿಂದ ಆರ್ಥಿಕತೆಗೆ ಚಾಲನೆ ಸಿಗುತ್ತದೆ.
ಈ ಬದಲಾವಣೆಯ ಪರಿಣಾಮವನ್ನು ಸಂಖ್ಯೆಗಳಲ್ಲಿ ನೋಡಬಹುದೇ?
ಖಂಡಿತ. ಮೂಲ ಪ್ರಕಟಣೆಯಲ್ಲಿ ಒಂದು ಮಹತ್ವದ ಅಂಕಿಅಂಶವಿದೆ. 2015ರಲ್ಲಿ ದೇಶದ ಕೇವಲ 19% ಕಾರ್ಮಿಕರು ಮಾತ್ರ ಯಾವುದಾದರೂ ಒಂದು ರೀತಿಯ ಸಾಮಾಜಿಕ ಭದ್ರತೆಯ ವ್ಯಾಪ್ತಿಯಲ್ಲಿದ್ರು. ಆದರೆ ಈ ಸುಧಾರಣೆಗಳ ನಂತರ 2025ರ ವೇಳೆಗೆ ಈ ಸಂಖ್ಯೆ 64%ಕ್ಕಿಂತ ಹೆಚ್ಚಾಗಿದೆ.
ಅಬ್ಬಾ, ಅದು ತುಂಬಾ ದೊಡ್ಡ ಜಿಗಿತಲ್ವಾ, 19ರಿಂದ 64% ಅಂದ್ರೆ?
ಹೌದು, ಇದು ಕೇವಲ ಒಂದು ಸಂಖ್ಯೆ ಅಲ್ಲ. ಇದು ಕೋಟ್ಯಾಂತರ ಕಾರ್ಮಿಕರ ಜೀವನದಲ್ಲಿ ಬಂದಿರುವಂಥ ಒಂದು ದೊಡ್ಡ ಬದಲಾವಣೆಯ ಪ್ರತಿಬಿಂಬ. ಇದು ಈ ದಿಕ್ಕುನಲ್ಲಿನ ಪ್ರಗತಿಗೆ ಸ್ಪಷ್ಟ ಸಾಕ್ಷಿ.
ಖಂಡಿತ. ಅಂತಿಮವಾಗಿ ಈ ಕಾನೂನುಗಳ ಯಶಸ್ಸು ಅವುಗಳ ಜಾರಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಚರ್ಚಿಸಿದಂತೆ ಇನ್ಸ್ಪೆಕ್ಟರ್ ಪಾತ್ರವನ್ನು ಫೆಸಿಲಿಟೇಟರ್ ಆಗಿ ಬದಲಾಯಿಸುವ ಆಶಯವು ಕಾಗದದ ಮೇಲಿರುವಂತೆ ವಾಸ್ತವದಲ್ಲಿಯೂ ಅಷ್ಟೇ ಪರಿಣಾಮಕಾರಿಯಾಗಬಹುದೇ? ದಂಡನೆಯ ಭಯದ ಬದಲು ಮಾರ್ಗದರ್ಶನದ ಈ ಹೊಸ ವಿಧಾನವು ಕಾರ್ಮಿಕ ಮತ್ತು ಉದ್ಯಮದ ನಡುವಿನ ಹಳೆಯ ಅಪನಂಬಿಕೆಯ ಸಂಬಂಧವನ್ನು ಮುಂದಿನ ದಿನಗಳಲ್ಲಿ ಹೇಗೆ ರೂಪಿಸಬಹುದು ಎಂಬುದರ ಬಗ್ಗೆ ಚಿಂತಿಸಲು ಇದೊಂದು ಉತ್ತಮ ಅವಕಾಶ.